ಇಷ್ಟು ಗ್ಯಾರಂಟಿ ಯೋಜನೆಯನ್ನು ಕೊಟ್ಟಿರುವಂತಹ ಸಿದ್ದರಾಮಯ್ಯ ಅದರ ಫಲಾನುಭವಿಗಳು ಅತ್ಯಂತ ಹೆಚ್ಚಿರುವಂಥ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಗೆ ಬಂದ್ರೆ ಅದು ಕಾಂಗ್ರೆಸ್ಗೆ ನಷ್ಟ ಆಗುತ್ತೆ ಅಂತ ಕಾಂಗ್ರೆಸ್ನವರು ಭಾವಿಸ್ತಾರೆ ಅಂತಾದ್ರೆ ಅವ್ರು ಹೆಂಗ್ ಗೆಲ್ಲಿಕ್ಕೆ ಸಾಧ್ಯ? ಅವ್ರ ತಲೆಯಲ್ಲಿ ಯಾಕಿತ್ತು ಹೇಗಿತ್ತು ಅಂದ್ರೆ, ಸಿದ್ದರಾಮಯ್ಯ ಇಲ್ಲಿ ಬರೋದು ಬೇಡ, ಸಿದ್ದರಾಮಯ್ಯ ಇಲ್ಲಿ ಬಂದ್ರೆ ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ, ಬಿಜೆಪಿ ವಿರುದ್ಧ ಮಾತಾಡ್ತಾರೆ, ನರೇಂದ್ರ ಮೋದಿ ವಿರುದ್ಧ ಮಾತಾಡ್ತಾರೆ, ಸಿದ್ದರಾಮಯ್ಯವ್ರನ್ನ ಕಂಡ್ರೆ ಹಿಂದೂಗಳಿಗೆ ಆಗಲ್ಲ ಅನ್ನೋ ರೀತಿಯಾದಂತಹ ಒಂದು ಮನೋಭಾವ ಕಾಂಗ್ರೆಸ್ನವರಲ್ಲಿ ಇತ್ತು. ಸಿದ್ದರಾಮಯ್ಯ ಇಲ್ಲಿಗೆ ಬಂದು ಗ್ಯಾರಂಟಿ ಯೋಜನೆ ಬಗ್ಗೆ ಮಾತಾಡಿದ್ರೆ ಖಂಡಿತ ಲಾಭ ಆಗ್ತಾ ಇತ್ತು, ಜನರಿಗೆ ತಲುಪ್ತಾ ಇತ್ತು. ಆ ಆಲೋಚನೆ ಮಾಡಲಿಲ್ಲ.
ನೀವು ಫಲಾನುಭವಿಗಳ ಒಂದು ಪಟ್ಟಿಯನ್ನು ಮಾಡಿ, ನಿಮ್ಮ ನಿಮ್ಮ ಬೂತ್ ಲೆವೆಲಲ್ಲಿ ಒಂದು ಸಂಘಗಳನ್ನು ಕಟ್ಟಿ, ತಿಂಗಳಿಗೊಮ್ಮೆ ಒಂದು ಸಮಾವೇಶ ಮಾಡಿ.
ಬಿಲ್ಲವರು ಈ ಕಡೆ ಬಂದು ಬಿಲ್ಲವ ಕ್ಯಾಂಡಿಡೇಟ್, ಬಿಲ್ಲವರು ಗೆಲ್ಲಬೇಕಾಗಿರೋದು. ಆದರೆ ಆ ಬಿಲ್ಲವರು ಈ ಕಡೆಗೆ ಓಟ್ ಹಾಕುವಾಗ ಮುಸ್ಲಿಮರು ಸ್ವಲ್ಪ ದೂರ ನಿಲ್ಬೇಕು ಅಂತ ಭಾವಿಸ್ತಾ ಇದ್ರು ಕಾಂಗ್ರೆಸ್ನವರು. ಮುಸ್ಲಿಮರು ಹೆಚ್ಚು ಕಂಡ್ರೆ ಬಿಲ್ಲವರು ಮತ್ತೆ ವಾಪಸ್ ಹೋದಾರು ಅನ್ನೋಂಥ ಭಯ. ಇಷ್ಟ ದುರ್ಬಲವಾದಂಥ ಒಂದು ಸೋಷಿಯಲ್ ಇಂಜಿನಿಯರಿಂಗ್ ಮಾಡಿ ಗೆಲ್ಲಿಕ್ಕೆ ಸಾಧ್ಯ ಇದೆಯಾ?